ಬೆಳಕನ್ನು ಚೆಲ್ಲಿದ್ದಾರೆ ಸ್ಪಷ್ಟವಾಗಿ ಎಲ್ಲ ಹೇಳಿದ್ದಾರೆ ನಾನು ಮಾನ್ಯ ಕುಮಾರಸ್ವಾಮಿ ಅವರಿಗೆ ಕೇಳೋದಕ್ಕೆ ಬಯಸ್ತೀನಿ ಯಾಕೆಂದರೆ ನೀವು ಬಹಳ ಈ ನಡುವೆ ಮಾತನಾಡ್ತಾ ಇದ್ದೀರಾ ಏನು ದಾಖಲೆಗಳಿಲ್ಲದೇನೆ ಸುಳ್ಳು ಸುಳ್ಳು ಆರೋಪಗಳನ್ನು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಮಾಡ್ತಾ ಇದ್ದಾರೆ ಮೊನ್ನೆನೂ ಕೂಡ ಮುಖ್ಯಮಂತ್ರಿಯವರು ಒಂದು ದಲಿತರ ಸೈಟನ್ನು ಲಪ್ತಾಯಿಸಿದ್ದಾರೆ ಅಂತ ಹೇಳಿ ಅದನ್ನು ಕೂಡ ಸುಳ್ಳು ಮಾಹಿತಿಯನ್ನು ನೀವು ಜನರು ಮುಂದೆ ಇಟ್ಟಿದ್ದೀರ ಅದಕ್ಕೆ ಸ್ಪಷ್ಟ ಉತ್ತರ ನಮ್ಮವ್ರು ಕೊಟ್ಟಾಗಿದೆ ಅದಕ್ಕೆ ನಿಮ್ಮ ಪ್ರತಿ ಉತ್ತರ ಬದಲು ಬರಲೇ ಇದೆ ನಿಮ್ಮ ಸ್ವಭಾವ ನಿಮ್ಮ ಸ್ವಭಾವ ಏನಂತ ಹೇಳಿದ್ರೆ ರನ್ ಯಾವಾಗಲೂ ಏನೋ ಹೇಳೋದು ಮತ್ತು ಓಡೋಗೋದು ನಾನು ನಿಮಗೆ ಸ್ಪಷ್ಟವಾಗಿ ಕೆಲವು ಪ್ರಶ್ನೆಗಳು ಕೇಳ್ತೀವಿ ಅದಕ್ಕೆ ಉತ್ತರ ಕೊಟ್ಟರೆ ಬಹುಶಃ ಜನರಿಗೆ ಇನ್ನೂ ಈ ವಿಚಾರದ ಬಗ್ಗೆ ತೀರ್ಮಾನ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಮನೆ ಕೃಷ್ಣ ಹೇಳಿದ ಹೇಳಿದಾಗೆ ಈ ಒಂದು ರಾಜಶೇಖರಯ್ಯ ಈ ಬೇನಾಮಿಯ ಒಂದು ಅರ್ಜಿ ಮೇಲೆ ನೀವು ಡಿನೋಟಿಫಿಕೇಶನ್ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ದು ನಿಜನಾ ಸುಳ್ಳ ಅದನ್ನ ನೀವು ಹೇಳಬೇಕು ಯಾಕಂದ್ರೆ ಅವನಿಗೆ ಅವ್ರು ಹೇಳಿದ್ರು ಜಮೀನಿಗೆ ಸಂಬಂಧನೇ ಇಲ್ಲ ಯಾರೋ ಒಂದು ಯಾರ್ದೋ ಒಂದು ಜಮೀನ್ ಬಗ್ಗೆ ಇವನು ಅರ್ಜಿ ಕೊಡ್ತಾನೆ ಅದ್ರ ಮೇಲೆ ಪ್ರಕ್ರಿಯೆ ಪ್ರಾರಂಭ ಅದು ನಿಜನ ಸುಳ್ಳ ಅಂತ ನೀವು ಹೇಳಬೇಕು ಕುಮಾರಸ್ವಾಮಿ ಅವರು ಅದೇ ರೀತಿಯಾಗಿ ಇದು ಡಿನೋಟಿಫಿಕೇಶನ್ ಮಾಡಕ ಆಗೋದಿಲ್ಲ ಅಂತ ಎಲ್ಲ ಅಧಿಕಾರಿಗಳಿಗೆ ನೀವು ಹೇಳಿದ್ರು ಕೂಡ ನೀವು ಈ ಕಡತಗಳನ್ನ ಯಾಕೆ ನೀವು ಇದ್ರ ಹಿಂದೆ ನೀವು ಬಿದ್ದಿದ್ರಿ ಕೊನೆಯ ದಿವಸವರೆಗೂ ನೀವು ಇದನ್ನ ಮಾಡ್ತಾ ಇದ್ರಿ ಮುಖ್ಯಮಂತ್ರಿ ಸ್ಥಾನ ಹೋಗೋರು ಯಾಕೆ ಮಾಡಿದ್ರಿ ನೀವು ಮೂರನೇದು ಈ ರಾಜಶೇಖರಯ್ಯ ಬೇನಾಮಿ ಅರ್ಜಿ ಮೇಲೆ ತಾವೇನು ಡಿನೋಟಿಫಿಕೇಶನ್ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ರಿ ಅದ ನಂತರ ಇಪ್ಪತ್ತು ದಿವಸದ ಒಳಗೆ ನಿಮ್ಮ ಶ್ರೀಮತಿಯವರ ತಾಯಿಯವರು ಜಿ ಪಿ ಎನ್ನ ಮಾಡಿಸ್ಕೊಂಡು ಮಾಡಿಕೊಂಡ್ರ ಆ ಒರಿಜಿನಲ್ ಲ್ಯಾಂಡ್ ಹೋಲ್ಡರ್ ಜೊತೆ ಪ್ರಾಚರಣಕ್ಕೆ ಸಂಬಂಧನೇ ಇಲ್ಲ ಆ ಒರಿಜಿನಲ್ ಲ್ಯಾಂಡ್ ಹೋಲ್ಡರ್ ಜೊತೆ ನೀವು ಈ ಡಿನೋಟಿಫಿಕೇಶನ್ ಪ್ರಕ್ರಿಯೆಗೆ ಚಾಲನೆ ಕೊಟ್ಟಾಗ ಇಪ್ಪತ್ತು ದಿವಸದ ಒಳಗೆ ಆ ಜಿ ಪಿ ಎ ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೆ ಶ್ರೀಮತಿ ವಿಮಲಾ ಅವರು ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರ ತಾಯಿ ಇದು ನಿಜನ ಸುಳ್ಳ ಅಂತ ಮಾನ್ಯ ಕುಮಾರಸ್ವಾಮಿ ಅವರು ನಮಗೆ ನಿಮಗೆ ಈ ರಾಜ್ಯದ ಜನರಿಗೆ ಉತ್ತರ ಕೊಡಬೇಕು ಅಂತ ನಾನು ಕೇಳ್ಕೊಡ್ತೀನಿ ಅದೇ ರೀತಿಯಾಗಿ ಯಡಿಯೂರಪ್ಪನವ್ರು ಸರ್ಕಾರ ಬಂದ ಮೇಲೆ ಈ ಡಿನೋಟಿಫಿಕೇಶನ್ ಅನ್ನು ಮಾಡಿಸ್ಕೊಂಡಿರ್ತಕ್ಕಂಥದ್ದು ನಿಜನ ಸುಳ್ಳ ಎಲ್ಲ ಅಧಿಕಾರಿಗಳು ಸ್ಪಷ್ಟವಾಗಿ ಎಲ್ಲ ಇದು ಮಾಡಕ್ ಆಗದೆ ಆಗೋದಿಲ್ಲ ಅಂತ ಹೇಳಿದ್ರು ಕೂಡ ನೀವು ಇದಕ್ಕೆ ಡಿನೋಟಿಫಿಕೇಶನ್ ಮಾಡಿಸ್ಕೊಂಡಿರ್ತಕ್ಕಂಥದ್ದು ಇಲ್ಲಿ ಸುಳ್ಳ ಈ ಒಂದು ಡಿನೋಟಿಫಿಕೇಶನ್ ಆದ ನಂತರ ಶ್ರೀಮತಿ ವಿಮಲಾ ಅವರು ಜಿ ಪಿ ಎ ಹೋಲ್ಡರ್ ಅವರ ಸುಪುತ್ರರಾದಂತ ಶ್ರೀಮಾನ್ ಚನ್ನಪ್ಪನವರಿಗೆ ಮಾರಾಟ ಮಾಡಿರ್ತಕ್ಕಂಥದ್ದು ನಿಜನ ಸುಳ್ಳ ಅದ್ರ ಬಗ್ಗೆನು ತಾವು ಸ್ಪಷ್ಟ ಮಾಹಿತಿ ಕೊಡಬೇಕು ಡಿನೋಟಿಫಿಕೇಶನ್ ಆಗ್ತದೆ ಮನ್ಯ ಯಡಿಯೂರಪ್ಪನವ್ರ ಕೈಲಿ ತದನಂತರ ಶ್ರೀಮತಿ ವಿಮಲಾ ಅವರು ಶ್ರೀ ಚನ್ನಪ್ಪನವ್ರಿಗೆ ಅರವತ್ತು ಲಕ್ಷ ರೂಪಾಯಿಗೆ ಕ್ರಯಪತ್ರವನ್ನು ಮಾಡಿಸ್ತಾರೆ ಅಂದರೆ ಆ ಒರಿಜಿನಲ್ ಲ್ಯಾಂಡ್ ಹೋಲ್ಡರ್ಸ್ಗೆ ಇಪ್ಪತ್ತೊಂದು ಜನರಿಗೆ ಈ ಒಂದು ಎಕರೆ ಭೂಮಿ ಏನಿದೆ ಇದರ ಒಂದು ಬೆಲೆ ಅರವತ್ತು ಲಕ್ಷ ರೂಪಾಯಿಗೆ ಅದನ್ನ ಅವ್ರಿಗೆ ಕೊಡಿಸ್ತಾರೆ ವಿಮಲ ಅವರು ಇಸ್ ದ ಇನ್ ಬಿಟ್ವೀನ್ ಪರ್ಸನ್ ಜಿ ಪಿ ಎ ಹೋಲ್ಡರ್ ಅವ ಕುಮಾರಸ್ವಾಮಿ ಅವರ ಅತ್ತೆ ಸೊ ಇದು ನಿಜನ ಸುಳ್ಳ ಅಂತ ನಾವು ಹೇಳಬೇಕು ಮನೆ ಕುಮಾರಸ್ವಾಮಿ ಅವರೇ ಅದೇ ರೀತಿಯಾಗಿ ಯಡಿಯೂರಪ್ಪನವರು ಅವರು ಇದರಲ್ಲಿ ಶಾಮೀಲಾಗಿದ್ದಾರೆ ಅವರು ಯಾಕೆ ಎಲ್ಲ ಇಡೀ ಫೈಲಲ್ಲಿ ಇದರ ವಿರೋಧ ಇದೆ ಮಾಡಕ್ಕಾಗಲ್ಲ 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 ಅವರು ಯಾವುದೇ ಒಂದು ಯೋಚನೆ ಮಾಡಿದನೇ ಅವರು ಒಂದು ಹೇಳಿದ್ದಾರೆ ಇಲ್ಲಿ ಸ್ವಾಧೀನದಿಂದ ಕೈ ಬಿಡಲು ಆದೇಶಿಸಿದೆ ಪ್ರಿನ್ಸಿಪಲ್ ಸೆಕ್ರೆಟರಿ ಹೇಳಿದರೆ ಆಗೋದಿಲ್ಲ ಮಾಡಕ್ಕಾಗಲ್ಲ ಯಾವ ಫೈಲ್ ನೋಟಿಂಗ್ಸ್ ಎಲ್ಲೂ ಕೂಡ ಇದಕ್ಕೆ ಮಾಡೋದಕ್ಕೆ ಅವಕಾಶ ಇದೆ ಅಂತ ಹೇಳೋದಿಲ್ಲ ಆದ್ರೆ ಒಂದೇ ಒಂದು ಲೈನ್ ನಲ್ಲಿ ಮಾನ್ಯ ಯಡಿಯೂರಪ್ಪನವರು ಭೂ ಸ್ವಾಧೀನದಿಂದ ಕೈ ಬಿಡಲು ಆದೇಶಿಸಿದೆ ಯಾವ ರೀಸನ್ಸ್ ಇಲ್ಲ ಯಾವ ಕಾನೂನು ಪ್ರಕಾರ ಮಾಡಕ್ ಅಂತ ಇಲ್ಲ ಇದಕ್ಕೆ ಮಾಡೋದಕ್ಕೆ ಹೇಗೆ ಅವಕಾಶ ಇದೆ ಅಂತ ಹೇಳೋದಿಲ್ಲ ಅದನ್ನ ಯಡಿಯೂರಪ್ಪ ಸೈನ್ ಮಾಡಿದ್ರೆ ಈ ಡಾಕ್ಯುಮೆಂಟ್ ಯಡಿಯೂರಪ್ಪ ನೀವು ಇದನ್ನ ಮಾಡಿಸಿರುದು ನಿಜನ ಸುಳ್ಳ ಮತ್ತು ಏನು ನಿಮ್ಮ ಒಳ ಒಪ್ಪಂದ ಯಾಕಂದ್ರೆ ನೀವು ನೀವೊಬ್ಬರು ಒಬ್ರ ಮೇಲೊಬ್ರು ಟೀಕೆ ಮಾಡಿಕೊಂಡಿದ್ರಿ ಟೀಕಾ ಪ್ರಹಾರ ಮಾಡ್ತಾ ಇದ್ರಿ ಅದು ಈ ವಿಚಾರದಲ್ಲಿ ಎಲ್ಲಿಂದ ನಿಮಗೆ ಈ ಬಾಂಧವ್ಯ ಬಂತು ಏನು ನಿಮ್ಮ ಒಂದು ಅಡ್ಜಸ್ಟ್ಮೆಂಟ್ ಏನು ಅದರ ಬಗ್ಗೆನು ಬೆಳೆ ಚೆಲ್ಲಿ ನೀವು ಯಾವ ರೀತಿಯಾಗಿ ಇದಕ್ಕೆ ಮಾಡೋದಕ್ಕೆ ಅವಕಾಶ ಆಯ್ತು ಅರವತ್ತು ಲಕ್ಷಕ್ಕೆ ನೀವು ತಗೊಂಡಿದ್ದೀರ ಮನೆಯ ಕುಮಾರಸ್ವಾಮಿ ಅವರೇ ನಿಮ್ಮ ಚನ್ನಪ್ಪನವರು ಅದರ ಇವತ್ತಿನ ಬೆಲೆ ಎಷ್ಟು ಗೊತ್ತಾ ನೂರು ಕೋಟಿಗಿಂತ ಹೆಚ್ಚು ಬೆಲೆ ಬಾಳುವ ಆಸ್ತಿ ಅದು ಗಂಗಾನಗರದಲ್ಲಿ ಒಂದು ಎಕರೆ ಹನ್ನೊಂದು ಗುಂಟೆ ಅಲ್ಲ ಒಂದು ಒಂದ್ ಎಕರೆ ಹನ್ನೊಂದು ಗುಂಟೆ ಅಂದ್ರೆ ಒಂದು ಐವತ್ತು ಸಾವಿರ ಅಂತ ಲೆಕ್ಕ ಇಟ್ಕೊಂಡ್ರು ಕೂಡ ಅಲ್ಲೆಲ್ಲ ಈಗ ಇರುವಂತದ್ದು ಇಪ್ಪತ್ತು ಸಾವಿರ ಪರ್ ಸ್ಕ್ವೇರ್ ಫುಟ್ ಇದೆ ಸೊ ಹಂಡ್ರೆಡ್ ಕ್ರೋರ್ಸ್ ಪ್ಲಸ್ ಪ್ರಾಪರ್ಟಿ ಸಿಕ್ಸ್ಟಿ ಲ್ಯಾಕ್ಸ್ಗೆ ನೀವು ಲಬ್ತಾಯಿಸಿದಿರಲ್ಲ ಯಾರು ಪ್ರಾಪರ್ಟಿ ಇದು ಸರ್ಕಾರದ ಪ್ರಾಪರ್ಟಿ BDA ಎ ಪ್ರಾಪರ್ಟಿ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ ನೀವು ಪಾದಯಾತ್ರೆ ಮಾಡಿದ್ರಿ ಬೆಂಗಳೂರಿನಿಂದ ಮೈಸೂರಿಗೆ ನಮ್ಮ ಮುಖ್ಯಮಂತ್ರಿ ಮೇಲೆ ಆರೋಪಗಳು ಮಾಡಿಕೊಂಡು ಆದರೆ ಇಲ್ಲಿ ನಿಮ್ಮ ಸಿಗ್ನೇಚರ್ಸ್ ಇದೆ ನಿಮ್ಮ ನೀವು ಫೈಲ್ ನೋಟಿಂಗ್ಸ್ ಇದೆ ನೀವು ಮಾಡಿಸ್ಕೊಂಡಿದ್ದೀರಾ ಕ ನೀವು ಜಿ ಪಿ ಹೋಲ್ಡರ್ ಆಗ್ತೀರಾ ನೀವೇ ಖರೀದಿ ಮಾಡಿದ್ದೀರಾ ನಿಮ್ಮ ಹತ್ರನೇ ಲ್ಯಾಂಡ್ ಇದೆ ಯಾವುದು ಡಿನೋಟಿಫೈ ಮಾಡಕ್ ಆಗದೆ ಇರತಕ್ಕಂಥ ಲ್ಯಾಂಡ್ ಅನ್ನ ಇವತ್ತು ನೀವು ನೀವು ಮತ್ತು ಯಡಿಯೂರಪ್ಪನವರು ಸೇರ್ಕೊಂಡು ಈ ಒಂದು ಲೂಟಿ ಮಾಡಿದೀರಲ್ಲ ಇದ್ರಲ್ಲಿ ಎಷ್ಟು ಶೇರ್ ಮಾಡ್ಕೊಂಡಿದ್ದೀರಾ ನೀವಿಬ್ಬರು ನಿಮ್ಮ ಮಧ್ಯದ ಅದನ್ನು ಕೂಡ ಹೇಳಬೇಕು ಯಡಿಯೂರಪ್ಪನವ್ರಿಗೆ ಏನ್ ಪಾಲು ಕುಮಾರಸ್ವಾಮಿ ಅವ್ರಿಗೆ ಏನ್ ಪಾಲು ಆ ಒಂದು ಮಾಹಿತಿಯನ್ನು ಕೂಡ ಹೊರಗೆ ಬರ್ಬೇಕು ನಮ್ಮ ಆಗ್ರಹ ಇದು ಇದ್ರ ಬಗ್ಗೆ ನಿಮ್ಮ ಸ್ಪಷ್ಟ ಉತ್ತರಗಳು ನಮಗೆ ನಾವು ಬಯಸ್ತಾ ಇದೀವಿ ಮಾನ್ಯ ಕುಮಾರಸ್ವಾಮಿ ಅವರೇ ಮಾನ್ಯ ಯಡಿಯೂರಪ್ಪನವರೇ ಅದು ಒಂದ್ ಕಡೆ ಎರಡನೇದು ಅವರು ಇದನ್ನ ತ್ವರಿತ ಗತಿಯಲ್ಲಿ ತಗೊಳ್ಬೇಕಾಗ್ತದೆ ಯಾಕೆ ತಗೊಂಡಿಲ್ಲ ಅಂತ ಕೂಡ ನಮಗೆ ಒಂದ್ ರೀತಿ ಆತಂಕ ಕೂಡ ಇದೆ ಯಾಕಂದ್ರೆ ಹೈಕೋರ್ಟ್ ಅವರು ಸ್ಪಷ್ಟವಾಗಿ ಯಡಿಯೂರಪ್ಪನವ್ರನ್ನ ಅವರ ಅರ್ಜಿನ ತಿರಸ್ಕಾರ ಮಾಡಿ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನ ಅವ್ರ ಮೇಲೆ ಹಾಕಿಸಿ ತನಿಖೆಯನ್ನ ಮಾಡೋದಕ್ಕೆ ಹೈಕೋರ್ಟ್ ಮುಕ್ತ ಅವಕಾಶ ಕೊಡ್ತು ಎರಡ್ ಸಾವಿರದ ಇಪ್ಪತ್ತೊಂದನೇ ಟೂ ತೌಸಂಡ್ ಟ್ವೆಂಟಿ ಒನ್ ಹೈಕೋರ್ಟ್ ಆರ್ಡರ್ ಟ್ವೆಂಟಿ ಒನ್ ಈಗ ಸುಮಾರು ಮೂರು ವರ್ಷ ಆಯ್ತು ಒಂದು ಅನ್ಕೊಂಡಿದೀನಿ ಟ್ವೆಂಟಿ ಒನ್ ಅಲ್ಲ ಮೂರು ವರ್ಷ ಆಗಿದೆ ಯಾಕೆ ಈ ತನಿಖೆ ಮೂವ್ ಆಗ್ತಾ ಇಲ್ಲ ಸೊ ನಾನು ಏನು ಅಸ್ಪರ್ಶ್ ತಾನೇನು ಹಾಕ್ತಾ ಇಲ್ಲ ಆದ್ರೆ ಲೋಕಾಯುಕ್ತ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಯಾಕಂದ್ರೆ ಇದು ಓಪನ್ ಅಂಡ್ ಶಟ್ ಕೇಸ್ ನಮ್ಮ ಪ್ರಕಾರ ತನಿಖೆ ಆದ್ರೆ ಇವ್ರಿಬ್ರು ಕೂಡ ಇದರಲ್ಲಿ ಸಿಕ್ಕಾಕೊಳ್ತಾರೆ ಯಾಕಂದ್ರೆ ಡಾಕ್ಯುಮೆಂಟೇಶನ್ ಆ ತರ ಇದೆ ಸೊ ಇವ್ರಿಗೇನಾದ್ರೂ ಮಾನ ಮರ್ಯಾದೆ ಏನಾದರೂ ಇದ್ರೆ ನಮ್ಮ ಇಬ್ರು ಮಾಜಿ ಮುಖ್ಯಮಂತ್ರಿಗಳಿಗೆ ಇದಕ್ಕೆ ಉತ್ತರ ಕೊಡಕ್ ಆಗದೆ ಹೋದ್ರೆ ನಾಳೆ ಉತ್ತರ ಕೊಟ್ಬಿಟ್ಟು ನೋಡಪ್ಪ ನಾವ್ ಈ ಕಾರಣಕ್ಕೋಸ್ಕರ ಈ ಡಿನೋಟಿಫೈ ಮಾಡುದು ಈ ಕಾರಣಕ್ಕೋಸ್ಕರ ನನ್ನ ಬಾಮೈದ ತಗೊಂಡ ಇದರಲ್ಲಿ ನಾನು ಇತರ ಈ ಈ ಒಂದು ಕಾರಣಕ್ಕೋಸ್ಕರ ಇದನ್ನ ಡಿನೋ ಡಿನೋಟಿಫೈ ಮಾಡೋದು ಕಾನೂನಲ್ಲಿ ಈ ರೀತಿಯಾದಂತ ಅವಕಾಶ ಇದೆ ಅಂತ ಹೇಳ್ತಕ್ಕಂಥ ಒಂದು ಸಮಜಾಯಸನ್ನು ಕೊಟ್ರೆ ಓಕೆ ಇಲ್ಲದೆ ಹೋದ್ರೆ ತಾವುಗಳಿಬ್ರು ಕೂಡ ಅವರು ಕೇಂದ್ರದ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿ ಅವರು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕೂಡ ಯಾವ್ಯಾವ ಪೋಸ್ಟ್ ಗಳ ಕೂತ್ಕೊಂಡಿದ್ದಾರೆ ಅದರಿಂದನೂ ರಾಜೀನಾಮೆ ಕೊಡ್ಲಿ ಯಾಕಂದ್ರೆ ನೈತಿಕತೆ ಇವತ್ತು ನಮಗೆ ಪಾಠ ಹೇಳ್ತಾ ಇದ್ರು ಅವರು ದಿವಸ ನಮ್ಮ ಮುಖ್ಯಮಂತ್ರಿ ಮೇಲೆ ಮುಖ್ಯಮಂತ್ರಿಯ ಡಿನೋಟಿಫಿಕೇಶನ್ಗೂ ಸಂಬಂಧನೇ ಇಲ್ಲ ಅದ ಅದ್ರ ಬಗ್ಗೆ ನಾನು ಮತ್ತೆ ಮಾತಾಡಕ್ಕೆ ಹೋಗಲ್ಲ ಅದ್ರ ಸಮಯ ವ್ಯರ್ಥ ಮಾಡೋದು ಬೇಡ ಯಾಕಂದ್ರೆ ಎಲ್ಡ ಗೊತ್ತಿದೆ ನಿಮಗೆ ಅದರಿಂದ ಇದು ಹೆಂಗಂತ ಹೇಳಿದ್ರೆ ಈ ಸುಳ್ಳು ಮೋಸ ಮಾಡೋರು ಅವ್ರಿಗೆ ಯಾವುದೇ ರೀತಿ ಅವ್ರಿಗೆ ನಾಚಿಕೆ ಏನಿರೋದಿಲ್ಲ ಅವ್ರಿಗೆ ಏನಂತ ಹೇಳಿದ್ರೆ ಇದೇ ಅವ್ರ ಅಭ್ಯಾಸ ಸುಳ್ಳಿನ ಸರ್ದಾರ ನಮ್ಮ ಕುಮಾರಸ್ವಾಮಿ ಅವರು ಜನರನ್ನ ಯಾಮಾರಿಸಿ ರಾಜ್ಯವನ್ನೇ ಯಮಾರಿಸುವ ಒಂದು ಶಕ್ತಿ ಅವ್ರಿಗಿದೆ ಅದರಿಂದ ಇವತ್ತು ಇದರ ಬಗ್ಗೆ ಸ್ಪಷ್ಟ ಉತ್ತರವನ್ನು ಬಯಸ್ತಾ ಇದ್ದೇವೆ ಇಲ್ಲದೆ ಹೋದ್ರೆ ನೈತಿಕತೆ ನಿಮಗೆ ಉತ್ತರ ಕೊಡಕ್ಕೆ ಆಗದೆ ಹೋದ್ರೆ ಕೂಡಲೇ ನೀವು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ